ಸಾವಿರದ ಒಂಬೈನೂರ ತೊಂಬತ್ತಾರನೇ ಬ್ಯಾಚ್ ಐಪಿಎಸ್ ಅಧಿಕಾರಿ ವಿ.ಸಿ. ಸಜ್ಜನರ್ ಹೈದರಾಬಾದ್ ನಗರದ ಪೊಲೀಸ್ ಆಯುಕ್ತರಾಗಿ ನೇಮಕಗೊಂಡಿದ್ದಾರೆ. ಮೂಲತಃ ಹುಬ್ಬಳ್ಳಿಯವರಾದ ವಿ.ಸಿ. ಸಜ್ಜನರ್ ಗಾಣಿಗ ಸಮುದಾಯಕ್ಕೆ ಸೇರಿದವರಾಗಿದ್ದು ಇವರು ಎನ್ ಕೌಂಟರ್ ಖ್ಯಾತಿಯ ಸಿಂಗಮ್ ಎಂದೇ ಹೆಸರುವಾಸಿಯಾಗುವ ಜೊತೆಗೆ ದಕ್ಷತೆ ಮತ್ತು ಪ್ರಾಮಾಣಿಕ ಅಧಿಕಾರಿಯಾಗಿದ್ದಾರೆ. ಇವರು ಐಪಿಎಸ್ ತೇರ್ಗಡೆ ಹೊಂದಿದ ಬಳಿಕ ಆಂಧ್ರಪ್ರದೇಶದ ನಲ್ಗೊಂಡ, ಕಡಪ, ಗುಂಟೂರು, ವಾರಂಗಲ್, ಕಡಪ, ಪುಲಿವೆಂದಲು, ಮೆದುಕ, ಜನಗಾಂವ್ ಜಿಲ್ಲೆಗಳಲ್ಲಿ ಸಹಾಯಕ ಅಧೀಕ್ಷಕರಾಗಿ ನಂತರ ಮುಖ್ಯ ಅಧೀಕ್ಷಕರಾಗಿ ಕರ್ತವ್ಯ ನಿರ್ವಹಿಸಿದ್ದಾರೆ. ಭಯೋತ್ಪಾದನೆ ವಿರೋಧಿ ಕಾರ್ಯಾಚರಣೆ ಪಡೆ ಹಾಗೂ ಆಂಧ್ರಪ್ರದೇಶದ ವಿಶೇಷ ಪೊಲೀಸ್ ಕಮಾಂಡೆಂಟ್ ಆಗಿ ಸಹ ವಿ.ಸಿ. ಸಜ್ಜನರ್ ಕಾರ್ಯನಿರ್ವಹಿಸಿದ್ದಾರೆ. ಇವರು ಆಂಧ್ರಪ್ರದೇಶ ಕೆಡರ್ ಅಧಿಕಾರಿಯಾಗಿದ್ದು ರಾಜ್ಯ ವಿಭಜನೆಯ ನಂತರ ವಿ.ಸಿ. ಸಜ್ಜನರ್ ತೆಲಂಗಾಣ ಕೆಡರ್ಗೆ ವರ್ಗಾವಣೆಗೊಂಡಿದ್ದರು. News bureau Chandrashekhar Somannavar.